ಸಂದರ್ಭಗಳು ಬಂದದ. ಜಾಹೀರಾತು ಕೊಡದೇ ಇದ್ರ ಆ ಸಂಸ್ಥೆಯನ್ನ ಮುಂದುವರಿಸ್ಕೊಂಡು ಹೋಗುದು ಕಠಿಣ. ಅಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು. ಆದ್ರೆ ಜಾಹೀರಾತು ಕೊಡೋರು ಎಲ್ಲಿ ಬರ್ತಾರಂದ್ರೆ, ಯಾರಿಗೆ ಹೆಚ್ಚು ಚಂದಾದಾರ ಅದಾರ, ಅಂದ್ರೆ ವೀಕ್ಷಣೆ ಯಾರು ಮಾಡ್ತಾರೆ, ಟಿವಿ ವೀಕ್ಷಣೆ ಯಾರು ಮಾಡ್ತಾರೆ, ಪತ್ರಿಕೆ ಯಾರು ಓದ್ತಾರ, ಅವ್ರಿಗೇನ ಜಾಹೀರಾತವ್ರು ಬರ್ಲಿಕ್ಕೆ ಸಾಧ್ಯ ಅದ. ಹೀಗಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಬಹಳ ಅಗತ್ಯ ಇವತ್ತಿನ ದಿವಸದೊಳಗದ. ಮತ್ತು ಸ್ಪರ್ಧೆ ಅದ, ಸಿಕ್ಕಾಪಟ್ಟೆ ಚಾನೆಲ್ ಬಂದ್ಬಿಟ್ಟಾವ, ಸಿಕ್ಕಾಪಟ್ಟೆ ಪತ್ರಿಕೆ ಬಂದ್ಬಿಟ್ಟಾವ, ಅದ್ರ ಜೊತೆಗೆ ಈ ಯೂಟ್ಯೂಬ್ ಚಾನೆಲ್ಗಳು ಸಿಕ್ಕಾಪಟ್ಟೆ ಆಗಿಬಿಟ್ಟಾವ. ಹೀಗಾಗಿ ಈ ಎಲ್ಲ ಸ್ಪರ್ಧೆಗಳನ್ನ ನಿಭಾವಣೆ ಮಾಡಿಕೊಂಡು ಒಬ್ಬ ಪತ್ರಕರ್ತ ಆದವ ತನ್ನ ನೈಜತೆಯನ್ನ ವರದಿ ಮಾಡ್ಬೇಕಂದ್ರ ಬಹಳ ಕಷ್ಟ ಸಾಧ್ಯವಾದಂತ, ಬಹಳ ಹೋರಾಟ ಮಾಡ್ಬೇಕಾದಂತ ಸಂದರ್ಭ ಅದ. ಆದ್ರೂ ಕೂಡ ಬೆಳಗಾವಿ ಜಿಲ್ಲೆ ನಮ್ಮೆಲ್ಲ ಪತ್ರಕರ್ತರನ್ನ ನಾನು ನೋಡ್ತಾ ಇರ್ತೇನೆ. ಬೇರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ನಾನು ಪ್ರೆಸ್ ಮೀಟ್ ಮಾಡಿ ಬಂದಿದ್ದೀನಿ. ಆ ಹೇಳುವಂತ ಸಂದರ್ಭದಲ್ಲಿ ಅವ್ರು ಅರ್ಥ ಮಾಡ್ಕುವಂಥದ್ದು, ನಮ್ಮ ಭಾವನೆ ಏನದಾವ ಅದನ್ನ ಅರ್ಥ ಮಾಡ್ಕುವಂಥದ್ದು, ಅದನ್ನ ಸರಿಯಾಗಿ ವರದಿ ಮಾಡುವಂಥದ್ದು ಬಹಳ ವಿಶೇಷದ. ಅದು ಬೆಳಗಾವಿ ಜಿಲ್ಲೆಯೊಳಗೆ ಸಿದ್ಧಿಸಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಬೆಂಗಳೂರು ಬಿಟ್ರೆ ಬೆಳಗಾವನ ಇವತ್ತು ಬಹಳ ದೊಡ್ಡ ಮಾಧ್ಯಮದ ಕೇಂದ್ರ. ಇದು ಎರಡನೇ ರಾಜಧಾನಿ ಅಂತ ಏನು ನಾವು ಕರಿತೀವಿ, ಅದು ರಾಜಧಾನಿ ಅಧಿಕೃತ ಘೋಷಣೆ ಆಗಲಿಲ್ಲ ಅಂದ್ರೂ ಕೂಡ ರಾಜಧಾನಿಗೆ ಬೇಕಾದಂತ ಎಲ್ಲ ಸೌಲಭ್ಯಗಳು ನಮ್ಮ ಕಡೆ ಅದಾವೆ. ಸುವರ್ಣಸೌಧದ, ವರ್ಷದಾಗ ಒಂದ್ಸಲ ಅಧಿವೇಶನ ನಡೀತದ. ಹೀಗಾಗಿ ಒಟ್ಟು ಡೆವಲಪ್ಮೆಂಟ್ ದೃಷ್ಟಿಯಿಂದಲೂ ಯೋಚನೆ ಮಾಡಬೇಕಾಗಿದೆ. ಸಮಾಜದ ಸ್ವಾಸ್ಥ್ಯವನ್ನ ಸರಿದಾರಿಗೆ ತರುವಂತ ರೀತಿಯೊಳಗೂ ಕೂಡ ನಾವು ಯೋಚನೆ ಮಾಡಬೇಕಾಗ್ಯದ. ಆ ಎಲ್ಲ ಜವಾಬ್ದಾರಿ ಇವತ್ತು ನಿಮ್ಮೆಲ್ಲರ ಮೇಲೆ ಅದ. ನಿಮಗೂ ಕೂಡ ಅಂತ ಗುರುತರವಾದಂಥ ಜವಾಬ್ದಾರಿ ಇದ್ದಂಥ ಸಂದರ್ಭದಲ್ಲಿ ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ. ಒಟ್ಟು ಏನು ನಾಲ್ಕು ಅಂಗ ಅಂತ ಹೇಳಿದ್ವಲ್ಲ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾರಂಗ, ನಾವೆಲ್ಲರೂ ಸೇರಿ ಒಟ್ಟು ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತು ಸಮಾಜದ ಒಳ್ಳೆಯ ಸ್ವಾಸ್ಥ್ಯವನ್ನ ಕಾಪಾಡಿಕೊಂಡು ಹೋಗುವಂಥ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಈ ಸಂದರ್ಭದಲ್ಲಿ ನನ್ನನ್ನು ಕರೆದು ತಮ್ಮೊಂದಿಗೆ ನಾಲ್ಕು ವಿಷಯಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಬೆಳಗಾವಿ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ
ಆ್ಯಕ್ಚುಲಿ ಮೀಡಿಯಾ ಜೊತೆ ನಮ್ಮದು ಒಡನಾಟ ಚಿಕ್ಕವರಿಂದ ತಂದೆ ಬೆಳೆಸ್ಕೊತ ಬಂದಿದ್ದಾರೆ. ಬಟ್ ಈ ಒಂದು ವರ್ಷದಲ್ಲಿ ನಾವು ಸಂಸದರಾದ ಮೇಲೆ, I think media has been playing a very important role in the recent times. Actually ಏನು ಟೆಕ್ನಾಲಜಿ ಎಷ್ಟು ಮುಂದುವರ್ತಾ, ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ, I think it's uncontrollable, and media people are the ones who bring the truth to the people, and they have a great role in shaping the dynamics of the society ಅಂತ ನಾವು ಹೇಳ್ಬೋದು. ಮುಂದಿನ ದಿನಮಾನಗಳಲ್ಲಿ I think ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಅಂದರೆ, I think ಎಲ್ಲರೂ ನಾವು ಕೂಡ ಆನ್ಲೈನಲ್ಲಿ ನಾವು ಟಿವಿನ ಬಿಟ್ಟಾಕ್ಬಿಟ್ಟಿದ್ದೀವಿ, ಎಲ್ಲ ಆನ್ಲೈನಲ್ಲೇ ನಾವು ನ್ಯೂಸ್ ಎಲ್ಲ ನೋಡ್ತಾ ಇರ್ತೀವಿ. So I think it's a challenging ಅಂತಲೂ ಹೇಳ್ಬೋದು. I think ಒಂದು ರೀತಿಯಲ್ಲಿ ನಾವು ಅದನ್ನು ಹೇಗೆ ಒಂದು ಸೊಸೈಟಿನ ಹೇಗೆ ಶೇಪ್ ಮಾಡುತ್ತೆ ಅಂತ ಅದನ್ನು ನಾವು ತಿಳ್ಕೊಳ್ಳೋಕ್ಕೆ ಭಾಳಷ್ಟು ಸಾಕಷ್ಟಿದೆ. ಸೊ ಹಾಗಾಗಿ I think media persons also have been very ಒಂದು ದೊಡ್ಡ ಇಂಪಾರ್ಟೆಂಟ್ ರೋಲ್ ಕೂಡ ಇದೆ. ಜನರಿಗೋಸ್ಕರ ಒಂದು ಒಳ್ಳೆ ಏನು ನ್ಯೂಸ್ ತರುವಂಥದ್ದಾಗಲಿ, ಅವರು ಜಾಬ್ ಕೂಡ ಅಷ್ಟೇ ಚಾಲೆಂಜಿಂಗ್ ಇದೆ. ಈಗ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ, ಯುದ್ಧಗಳು ಕೂಡ ನಡೀತಾ ಇದೆ. We have lost so many media reporters, international media reporters. So ಇಂಥ ಏನೋ ನ್ಯೂ ಏಜ್ ಚಾಲೆಂಜಸ್ಗಳಲ್ಲಿ ಅವ್ರದ್ದು ತ್ಯಾಗ ಕೂಡ ನಾವು ಸ್ಮರಿಸಲೇಬೇಕು. ಸೊ ಹಾಗಾಗಿ ಕಂಟಿನ್ಯೂಸ್ಲಿ 2-3 ವರ್ಷಗಳಿಂದ ಕೋವಿಡ್ ನಂತರ we have been seeing war affected news also. ಹಾಗೆಯೇ ಈಗಿನ ದಿನಮಾನಗಳಲ್ಲಿ ಸಾಕಷ್ಟು ಕೋರ್ಸ್ ಕೂಡ they have amplified, update ಕೂಡ ಆಗಿದೆ, ಮಾಸ್ ಕಮ್ಯುನಿಕೇಷನ್ ಆಗಿರಲಿ. ಸೊ ಹೇಗೆ ಸರ್ಕಮ್ಸ್ಟಾನ್ಸಸ್ ಹೇಗೆ ಚೇಂಜ್ ಆಗುತ್ತೆ, ಸೊ ಅದ್ರ ಬೇಸಿಸ್ ಮೇಲೆ even I think colleges also updating the curriculum ಅಂತ ಹೇಳ್ಬೋದು. ಸೊ ಅದಕ್ಕಾಗಿ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋಂಗ್ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ, ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris. 490. ಇದು ನೋಡಿ, 999ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, 999 casual wear, formal wear, two shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ, ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.